ಸ್ಪೆಷಲ್ ಆಫರ್ 2,500 ರೂಪಾಯಿ ಕಡಿಮೆ ಆಗುತ್ತಾ. ನಮಸ್ಕಾರ Mudalgi Talents ವೀಕ್ಷಕರಿಗೆ. ಸ್ಪೆಷಲ್ ಆಗಿ ನಾವಿವತ್ತು ಮಹಾಲಿಂಗಪುರದ ಸೈನಿಕ ಇವಿ ಮೋಟಾರ್ಸ್ಗೆ ಬಂದಿದ್ವಿ. ಸ್ಪೆಷಲ್ ಆಫರ್ ಐತೆ ಅಂತ ಬನ್ನಿ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಸರ್, ಮೊದಲಿಗಿಂತ ನಾವು ಮೊದಲೊಂದು ವಿಡಿಯೋ ಹಾಕಿದ್ವಿ, ಅದಕ್ಕಿಂತ ರೇಟ್ ಕಡಿಮೆ ಅಂತೇಳಿ ನಾವು ಕೇಳಲಿಕ್ಕೆ ಬಂದಿದ್ವಿ. ಸರ್, ಏನೇನು ರೇಟ್ ಇಂದ ಸ್ಟಾರ್ಟ್ ಆಗುತ್ತೆ, ಏನೇನು ವೈಶಿಷ್ಟ್ಯತೆಗಳನ್ನ ಕೊಡ್ತಾ ಇದ್ದೀರಾ ಸರ್?
ಸರ್, ಮೊದಲನೇದಾಗಿ Mudalgi Talents ವತಿಯವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
Thank you.
ಯಾಕಂದ್ರೆ ಹೋದ್ ಸಲ ವಿಡಿಯೋ ಮಾಡಿದ್ರಿ, ರೆಸ್ಪಾನ್ಸ್ ಬಹಳ ಚೆನ್ನಾಗಿ ಬಂದಿತ್ತು. ಅದಕ್ಕೋಸ್ಕರ ನಮ್ಮ ಗ್ರಾಹಕರಿಗೆ ನಾವೇನ್ ಮಾಡ್ತಾ ಇದೀವಿ, ಸ್ವಲ್ಪ ರೇಟ್ ಅಲ್ಲಿ ಕನ್ಸೆಷನ್ ಕೊಡ್ತಾ ಇದೀವಿ ಸರ್.
ಓಕೆ, ಹಾಂ ಹಾಂ,
ಆಮೇಲೆ ಕಿಲೋಮೀಟರ್ ಜಾಸ್ತಿ ಮಾಡಿದೀವಿ ಸರ್. ಅದಕ್ಕೋಸ್ಕರ ನಾವು ಕಸ್ಟಮರ್ಗೋಸ್ಕರ ಒಂದು ಪ್ಲಾನಿಂಗ್ ನಡೆಸಿದ್ವಿ ಸರ್.
ಓಕೆ, ಹೇಳಿ ಸರ್, ಏನು ಪ್ಲಾನಿಂಗ್ ಇದೆ ಅದು?
ಸರ್, ನಮ್ಮಲ್ಲಿ ಫಸ್ಟ್ ಮಾಡಲ್ ಬಂದ್ಬಿಟ್ಟು ಈಗ ಟೈಗರ್ ಅಂತ ಇದೆ.
ಹಾಂ ಹಾಂ ಹಾಂ
ನಾವೇನ್ ಮಾಡ್ತಾ ಇದೀವಿ ಸರ್, ಮೊದಲು 60,000 ರೂಪಾಯಿಗೆ 60 ಕಿಲೋಮೀಟರ್ ಮಟ್ಟ 60ರಿಂದ 70 ಕಿಲೋಮೀಟರ್ ರೇಂಜ್ ಕೊಡ್ತಾ ಇದೀವಿ ಸರ್.
ಹಾಂ ಹಾಂ
ಈಗ ಅದನ್ನೇ ಏನ್ ಮಾಡಿದ್ವಿ, ಎಕ್ಸ್ಟೆಂಡ್ ಮಾಡಿ ನಮ್ಮ ಕಸ್ಟಮರ್ ಒತ್ತಾಯದ ಮೇರೆಗೆ ಸರ್ ಏನ್ ಮಾಡ್ತಾ ಇದೀವಿ, 70,000ಗೆ 100 ಕಿಲೋಮೀಟರ್ ರೇಂಜ್ ಕೊಡ್ತಾ ಇದೀವಿ ಸರ್. 100ರಿಂದ 120 ಕಿಲೋಮೀಟರ್ ರೇಂಜ್ ಕೊಡ್ತಾ ಇದೀವಿ. ಲೋ ಬಜೆಟ್
70,000 ರೂಪಾಯಿ ಸೈಕಲ್ ಮೋಟ್ರು, 100 ಕಿಲೋಮೀಟರ್, 120 ಕಿಲೋಮೀಟರ್.
100ರಿಂದ 120 ಕಿಲೋಮೀಟರ್.
ಅಂದ್ರೆ 70,000 ರೂಪಾಯಿ ನೀವು ಕೊಟ್ರೆ 100ರಿಂದ 120 ಕಿಲೋಮೀಟರ್ ಓಡುವಂತ ಬೈಕನ್ನ ನೀವು ಒಯ್ಬೋದು.
Yes sir. ಸರ್, ಏನಾಗಿದೆ ಅಂದ್ರೆ ಇವಾಗ ನೋಡ್ತಾ ಇರೋದು ನೀವು, ಪೆಟ್ರೋಲ್ ರೇಟು ಜಾಸ್ತಿ ಇದೆ ಸರ್.
ಹೌದು ಹೌದು.
ನಮ್ಮ ಕಡು ಬಡತನದಲ್ಲಿರುವಂತ ಜನಕ್ಕೆ ಏನ ಇದು ಬಹಳ ಉಪಯೋಗಕರವಾದಂತ ಗಾಡಿ ಸರ್ ಇದು.
ಓಕೆ
ಅದಕ್ಕೋಸ್ಕರ ಇದೊಂದು ಪ್ಲಾನ್ ತೆಗೆದಿದ್ದೀವಿ ಸರ್.
ಸರಿ, ನೆಕ್ಸ್ಟ್ ಅದಾದ್ಮೇಲೆ ಸರ್
ಅದಾದ್ಮೇಲೆ ಸರ್ ಇದು ನೆಕ್ಸ್ಟ್ ಮಾಡಲ್ ಸರ್ ಇದು.
ಪವರ್.
ಹಾ ಸರ್, ಪವರ್ ಇದು 75,000 ಸರ್ ಇದು.
ಹಾಂ ಹಾಂ
ಇದರ ರೇಟ್ ಬಂದ್ಬಿಟ್ಟು 75,000, ಕಿಲೋಮೀಟರ್ 100 to 120 sir ಇದು
ಹಾಂ 75,000 ರೂಪಾಯಿನ ಕೊಟ್ರೆ ನಮಗೆ 100ರಿಂದ 120 ಕಿಲೋಮೀಟರ್ನ ಓಡುವಂತ ಬೈಕ್ನ ಒಯ್ಬೋದು.
ಕೊಡ್ತಾ ಇದೀವಿ ಸರ್. ಹೌದು ಸರ್.
ನೆಕ್ಸ್ಟ್
ಆಮೇಲೆ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಸರ್ ನಮ್ದು you pro ಅಂತ ಹೇಳಿ sir.
You pro. Okay, ಹಾಂ,
U Pro model sir. U Pro model ಬಂದ್ಬಿಟ್ಟು 80,000 ಸರ್. ರೇಟ್ ಬಂದ್ಬಿಟ್ಟು 80,000, ಕಿಲೋಮೀಟರ್ ಕೊಡ್ತಾ ಇದೀವಿ ಸರ್ 100ರಿಂದ 120 ಕಿಲೋಮೀಟರ್ ಸರ್.
80,000 ರೂಪಾಯಿ ಬೈಕು, 80,000 ಬೈಕನ್ನ ನೀವು ಕೊಂಡ್ರೆ 120 ಕಿಲೋಮೀಟರ್
100ರಿಂದ 120 ಕಿಲೋಮೀಟರ್.
100ರಿಂದ 120 ಕಿಲೋಮೀಟರ್ ಒಯ್ಯುವಂತ ಕೆಪಾಸಿಟಿ ಇರುವಂತ ಬೈಕು.
ಹೌದು ಸರ್.
ಓಕೆ
ಸರ್, ಇವಾಗ ನಾವು ಪೆಟ್ರೋಲ್ ನೋಡಿದ್ರೆ ಒಂದು ಕಿಲೋಮೀಟರ್ಗೆ 2 ರೂಪಾಯಿ ಬೀಳುತ್ತೆ ಸರ್.
ಓಕೆ,
ನಮ್ಮ ಗಾಡಿ ಇವಾಗ ನಿಮಗೆ ಪರ್ ಕಿಲೋಮೀಟರ್ಗೆ 10ರಿಂದ 15 ಪೈಸೆ ಬರ್ತಾ ಇದೆ ಸರ್.
ಒಂದು ಕಿಲೋಮೀಟರ್ಗೆ 10ರಿಂದ 15 ಪೈಸೆ ಬೀಳುತ್ತೆ.
ಪೈಸೆ ಬರ್ತಾ ಇದೆ ಸರ್.
ಓಕೆ
ಅದಕ್ಕೋಸ್ಕರ ನಮ್ಮ ಎಲ್ಲಾ ಜನಕ್ಕೆ ಕೇಳ್ಕೊಳ್ಳೋದಂದ್ರೆ ಸರ್, ದಯವಿಟ್ಟು ಹೆಚ್ಚಾಗಿ ನಮ್ಮ ಪರಿಸರ ಉಳಿಸಿ, ಪೆಟ್ರೋಲ್ ಗಾಡಿಯನ್ನ ಸ್ವಲ್ಪ ಕಡಿಮೆ ಮಾಡಿ ಬ್ಯಾಟ್ರಿ ಗಾಡಿ ಯೂಸ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರೋ ಪರಿಸರ ಉಳಿಯುತ್ತೆ, ನಮ್ಮ ಕಿಶನ್ ಇರುವಂತ ದುಡ್ಡು ಉಳಿಯುತ್ತೆ ಸರ್.
ಓಕೆ, ದುಡ್ಡು ಉಳಿಯುತ್ತೆ. ಅರೆ ಬೈಕ್ ರೇಟು ಕಡಿಮೆ ಇದೆ, ಮತ್ತೆ ನಿಮ್ ಕಿಲೋಮೀಟರ್ನು ಜಾಸ್ತಿ ಕೂಡ ಕೊಡ್ತಾ ಇದ್ದಾರೆ.
ಹೌದು ಸರ್.
ನೀವು ಇದನ್ನ ದಯಮಾಡಿ ಗ್ರಾಹಕರು ಮತ್ತೆ ವೀಕ್ಷಕರು ದಯಮಾಡಿ ಈ ಒಂದು ಬೈಕನ್ನ ನೀವು ತಗೊಂಡು ಏನು ನೀವು ಕಡಿಮೆ ಖರ್ಚಲ್ಲಿ ಹೆಚ್ಚು ಕಿಲೋಮೀಟರ್ನ ನೀವು ಪ್ರಯಾಣ ಮಾಡ್ರಿ ಅಂತ ಹೇಳ್ತಾ ಇದೆ ಸರ್. ವಿಶೇಷವಾಗಿ ಇದೆಲ್ಲ ಕೊಡ್ತಾ ಇದ್ದಾರೆ ಸರ್, ಏನು ವಿಶೇಷ ಅಂತ?
ಸರ್, ನಮ್ಮ ಗ್ರಾಹಕರಿಗೆ ತುಂಬಾ ಜನ ಕೇಳ್ತಾ ಇದ್ದಾರೆ ಸರ್, ನಮಗೆ ರೇಟ್ ಈಗ ಬೇರೆ ಕಂಪನಿಯಲ್ಲಿ ಹೆಂಗಿದೆ ಸರ್, 1 ಲಕ್ಷದ ಮೇಲಿದೆ.
ಹೌದು ಹೌದು
ನಮ್ಮಲ್ಲಿ ಲೋಕಲ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತಿರೋ ಪ್ರಕಾರ ಅತಿ ಕಡು ಬಡತನದಿಂದ ಬಂದವ್ರು ನಾವು.
ಹೌದು.
ಅದಕ್ಕೋಸ್ಕರ ಒಬ್ರಿಗೆ ಯಾರಿಗಾದ್ರೂ ಒಂದು ಗಾಡಿ ತಗೊಳ್ಬೇಕು, ಕಡಿಮೆ ರೇಟಲ್ಲಿ ಗಾಡಿ ಬೇಕಾಗಿರುತ್ತೆ.
ಅರೆ ಸ್ವಸ್ನ್ಯಾಗ ಮಸ್ತ್ ಬೈಕ್.
ಎಸ್ ಸರ್, ಇದು ಒಳ್ಳೆ ಮಾತು ಸರ್.
ಓಕೆ
ಇದು ಸ್ವಸ್ಥ ಮೇ ಮಸ್ತ್ ಗಾಡಿ ಅಂತ ಇದನ್ನ ಕೊಡ್ತಾ ಇದೀವಿ ಸರ್ ನಾವು.
ಓಕೆ,
ಇದನ್ನ ಎಲ್ಲಾರು ತಗೋಬಹುದು. ಇದರಿಂದ ತಗೋದ್ರಿಂದ ಜೇಬಿ ಬೀಳೋ ಕತ್ರಿ.
ಕತ್ರಿ ಕಡಿಮೆ ಆಗತ್ತೆ, ಲಾಭ ಆಗತ್ತೆ.
ಹೌದು ಸರ್, ಡೈಲಿ ಲಾಭ ಆಗುತ್ತೆ ಸರ್. ಡೈಲಿ ನೀವು ಪೆಟ್ರೋಲ್ ಗಾಡಿ ತಗೊಂಡು ಹೋದ್ರೆ 100 ರುಪೀಸ್ ಕಂಪಲ್ಸರಿ ಬೇಕು ಸರ್. ಈಗಿನ ಜಮಾನದಲ್ಲಿ ಪೆಟ್ರೋಲ್ ಹಾಕಿ ಅದನ್ನೆಲ್ಲ ನೋಡಿದ್ರೆ ಕೆಲಸ ಆಗೋದಿಲ್ಲ ಸರ್.
ಹೌದೌದು.
ಅದಕ್ಕೆ ಬ್ಯಾಟ್ರಿ ಗಾಡಿ ಉಪಯೋಗಿಸಿ, ನಿಮ್ ಹಣನೂ ಉಳಿತಾಯ ಆಗತ್ತೆ ಸರ್.
ಹಾ ಹಾ ಪರಿಸರನ ನಾವು ಉಳಿಸ್ತಾ ಆಗುತ್ತೆ.
ಪರಿಸರ ರಕ್ಷಣೆ ಆಗತ್ತೆ, ಆಮೇಲೆ ಹಣನೂ ಉಳಿತಾಯ ಆಗತ್ತೆ ಸರ್.
ಹೌದು. ಓಕೆ, ನೋಡಿ ಗ್ರಾಹಕರೇ, ಬಹಳ ಬಹಳ ಖುಷಿ ಆಯ್ತು ಸರ್ ತಮ್ಮ ಜೊತೆ ಮಾತಾಡಿ. ಎರಡನೇ ವಿಡಿಯೋದಲ್ಲಿ ಪಾಲ್ಗೊಂಡಿದ್ದಾರೆ.
ಧನ್ಯವಾದಗಳು ಸರ್.
ವಿಶೇಷ ಮಾಹಿತಿಯೊಂದಿಗೆ ವಿಶೇಷ ಪ್ರೈಸ್ದೊಂದಿಗೆ ನೀವು ಗ್ರಾಹಕರಿಗೆ ವಿಶೇಷ ಪ್ರೈಸ್ ಅನ್ನ ಹೇಳಿ ಮತ್ತೆ ಅವರಿಗೆಲ್ಲ ಡಿಸ್ಕೌಂಟ್ ಕೊಡ್ತೀರಾ, ಮತ್ತೆ ಹೆಚ್ಚು ಕಿಲೋಮೀಟರ್ನ ಏನು ಪ್ರಯಾಣ ಮಾಡ್ತಾರೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನೀವು ಹಾ ಸರ್ ಹೇಳಿ.
ಇದು ಇನ್ನೊಂದು ಸರ್. ಸರ್, ಇದು ಆಫರ್ ಬಂದ್ಬಿಟ್ಟು ಜುಲೈ 15ವರೆಗೂ ಮಾತ್ರ ಸರ್.
ಈ ಆಫರು ಇವತ್ತಿಂದ ಜುಲೈ 15ಕ್ಕೆ ಆಯ್ತು ನೋಡ್ರಿ ಆಫರ.
ಜುಲೈ 15ರವರೆಗೂ.
ನೀವು ಕಳ್ಕೊಳಕ್ ಹೋಗ್ಬೇಡ್ರಿ, ಕಳ್ಕೊಂಡು ಆಮೇಲೆ ಹಳಾಸಕ್ ಹೋಗ್ಬೇಡ್ರಿ.
ಮತ್ತೆ Mudalgi Talents ಇಂದ ಬಂದ್ರೆ ಏನು 2,500 ರೂಪಾಯಿ ಮೈನಸ್ ಬರ್ತದೆ ಸರ್.
ನಮ್ಮ Mudalgi Talents ವತಿಯಿಂದ ಪೇಜ್ ಇಂದ ನಾವು ವಿಡಿಯೋ ನೋಡಿ ಬಂದಿದ್ವಿ ಅಂತ ಹೇಳಿದ್ದೆ ಆದಲ್ಲಿ ನೀವು ಸ್ಪೆಷಲ್ ಆಫರ್ 2,500 ರೂಪಾಯಿ ಕಡಿಮೆ ಆಗತ್ತಾ. ಬರ್ರಿ, ಕೊಂಡು ನಿಮ್ಮ ಮನೆಗೆ ಹೊಸ ಬೈಕ್ ಅನ್ನ ಒಯ್ರಿ ಅಂತ ಹೇಳ್ತೇವೆ ಸರ್.
Thank you sir, ಧನ್ಯವಾದ,
ತುಂಬಾ ತುಂಬಾ ಧನ್ಯವಾದಗಳು. ಈ ಒಂದು ಆಫರ್ ಅನ್ನ ಕಳ್ಕೊಬೇಡ್ರಿ ಅಂತ ಹೇಳ್ತಾ ಮತ್ತೊಂದು ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ಒಂದು ಆಫರ್ ಇರುವಂತ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.
ನಮಸ್ಕಾರ.
ಸೈನಿಕ ಇವಿ ಮೋಟಾರ್ಸ್ನಲ್ಲಿ ಅನೇಕ ರೀತಿಯ ಡಿಸೈನ್ಗಳುಳ್ಳ ಬೈಕ್ಗಳು ಇಲ್ಲಿ ನೋಡ್ಬೋದು. ಬಹಳ ಅಂದವಾಗಿ ಡಿಸೈನನ್ನು ಮಾಡಿದ್ದಾರೆ, ವಿಶೇಷವಾಗಿ ಡಿಸೈನನ್ನು ಮಾಡಿದ್ದಾರೆ. ರಸ್ತೆ ಮತ್ತು ಸ್ಥಳದ ಬಗ್ಗೆ ಮಾಹಿತಿ. ಇದು ರನ್ನಬೆಳಗಲಿ ರಸ್ತೆ, ಮಹಾಲಿಂಗಪುರದಿಂದ ರನ್ನಬೆಳಗಲಿ ಮತ್ತು ಮುಧೋಳ ರಸ್ತೆ ಇದೆ ಮಧ್ಯದಲ್ಲಿದೆ. ಇದು ಮಹಾಲಿಂಗಪುರಕ್ಕೆ ಹೋಗುವಂಥ ರಸ್ತೆ, ಮಹಾಲಿಂಗಪುರ ಮತ್ತು ರನ್ನಬೆಳಗಲಿ ಮುಧೋಳ ರಸ್ತೆಯ ಮಧ್ಯದಲ್ಲಿದೆ. ಹೆಚ್ಚಿನ ಮಾಹಿತಿಗಾಗಿ ಬಂದು ಸಂಪರ್ಕಿಸಿ ಅಂತ ಹೇಳ್ತಾ ಧನ್ಯವಾದಗಳು.